ನಮಸ್ಕಾರ ಸೌಕಾರ್ ಮಂದಿಗೆ. ಈ ದೇಶ ಅದೆಂಥ ಅದ್ಭುತಗಳ ಆಗರ ನೋಡ್ರಿ. ಶತಮಾನಗಳ ಹಿಂದೆ ಇಡೀ ಸೃಷ್ಟಿಯ ರಹಸ್ಯವನ್ನು ಕೇವಲ ಒಂದು ವಿಗ್ರಹದ ಮೂಲಕ ಜಗತ್ತಿಗೆ ತಿಳಿಸಿದವರು ನಾವು. ಈ ಸೃಷ್ಟಿ ಹಾಗೂ ಜಗತ್ತಿನ ಉಗಮದ ಬಗ್ಗೆ ಮುಂದಿನ ತಲೆಮಾರಿಗೆ ತಿಳಿಸ್ಲಿಕ್ಕೆ ಅಂತಾನೆ ದೇವಸ್ಥಾನಗಳನ್ನು ನಮ್ಮ ಹಿರಿಯರು ಕಟ್ಟಿಸಿದ್ರು. ಇವತ್ತಿನ ವಿಜ್ಞಾನದ ಬಗ್ಗೆ ಹೇಳಲಿಕತ್ತಿರುವ ಈ ದೇವಾಲಯದ ಬಗ್ಗೆ ಪಾಶ್ಚಿಮಾತ್ಯ ವಿಜ್ಞಾನಿಗಳು ತಲೆ ಕೆಡಿಸ್ಕೊಂಡು ಸಂಶೋಧನೆ ಮಾಡ್ಲಿಕತ್ತಾರ. ಆ ದೇವಾಲಯದಾಗಿರುವ ರಹಸ್ಯ ಏನು ಹಾಗೂ ಅದೆಂಥದ್ದು ಅಂತ ಗೊತ್ತಾದ್ರ ಖರೇನ ನಿಮಗೆ ಆಶ್ಚರ್ಯ ಆಗ್ತದ. ಸ್ನೇಹಿತರೆ, ನಮ್ಮ ದೇಶದಾಗ ಶಿವನನ್ನ ಲಿಂಗ ರೂಪದಾಗ ಪೂಜೆ ಮಾಡುವಂಥ ಸಾಕಷ್ಟು ದೇವಾಲಯ ಅವ. ಆದ್ರ ಇವತ್ತು ನಾವು ತೋರಿಸ್ಲಿಕ್ಕೆ ಹೊರಟಿರುವ ದೇವಸ್ಥಾನದಾಗ ಶಿವನನ್ನ ಮೂರ್ತಿ ರೂಪದಲ್ಲಿ ಅಂದ್ರ ನಟರಾಜನ ರೂಪದಾಗ ಪೂಜಿಸಲಾಗ್ತದ. ಈ ವಿಶಿಷ್ಟ ದೇವಾಲಯ ಇರುವುದು ತಮಿಳುನಾಡಿನ ಕೊಡ್ಲೂರು ಜಿಲ್ಲೆಯಲ್ಲಿರುವ ಚಿದಂಬರಂ ಪಟ್ಟಣದಾಗ. ಈ ದೇವಾಲಯ ಸೃಷ್ಟಿಯ ಹಲವು ರಹಸ್ಯಗಳನ್ನು ತನ್ನ ಒಡಲಿನೊಳಗ ಹುದುಗಿಸಿ ಇಟ್ಕೊಂಡದ. ಇಲ್ಲಿ ಪರಮಶಿವನು ತನ್ನ ತಾಂಡವ ನೃತ್ಯವನ್ನು ಮಹರ್ಷಿ ಪತಂಜಲಿಯ ಮುಂದ ಪ್ರದರ್ಶನ ಮಾಡಿದಂತ ಹೇಳಲಾಗ್ತದ. ನಮ್ಮ ಜೀವನದಾಗ ಬಿಡಿಸಲಾಗದ ಕೆಲವೊಂದು ಕಗ್ಗಂಟಾಗಿರುವ ಸಮಸ್ಯೆಗಳನ್ನು, ಸುಳಿವೇ ಇಲ್ಲದ ಅನೇಕ ವಿಚಾರಗಳನ್ನು ಚಿದಂಬರ ರಹಸ್ಯ ಅಂತ ಕರಿತೀವಿ. ಈ ಚಿದಂಬರ ರಹಸ್ಯ ಎಂಬ ಶಬ್ದದ ಹುಟ್ಟಿಗೆ ಮೂಲ ಕಾರಣ ಈ ದೇವಾಲಯ. ಈ ದೇವಾಲಯ ಪಂಚಭೂತಗಳಲ್ಲಿ ಆಕಾಶ ತತ್ವವನ್ನು ಪ್ರತಿನಿಧಿಸ್ತದ. ಹಾಗೆಯೇ ಇಲ್ಲಿ ಶ್ರೀ ವಿಷ್ಣು ಭಗವಾನ್ ಗೋವಿಂದರಾಜ್ ಪೇರುಮಾಳ್ ಎಂಬ ಹೆಸರಿನೊಂದಿಗೆ ನೆಲೆಸಿರುವುದರಿಂದ ವೈಷ್ಣವರಿಗೂ ಸಹ ಪುಣ್ಯಕ್ಷೇತ್ರವಾಗಿದೆ. ಶೈವ ಹಾಗೂ ವೈಷ್ಣವ ದೇವತೆಗಳಿಬ್ಬರೂ ಒಂದೇ ಸ್ಥಳದಾಗ ನೆಲೆಗೊಂಡಿರುವ ಜಗತ್ತಿನ ಅನೇಕ ದೇವಾಲಯಗಳಲ್ಲಿ ಇದು ಪ್ರಮುಖವಾಗಿದೆ. 9ನೇ ಶತಮಾನದಾಗ ಚೋಳ ಅರಸರು ಈ ದೇವಾಲಯವನ್ನು 40 ಎಕರೆಯಷ್ಟು ವಿಸ್ತೀರ್ಣದಾಗ ನಿರ್ಮಾಣ ಮಾಡಿದ್ರು ಎಂಬುದು ಇತಿಹಾಸದ ಉಲ್ಲೇಖ. ಚಿದಂಬರಂ ಎಂಬ ಶಬ್ದ ಎರಡು ಪದಗಳಿಂದ ಆಗ್ಯದ. ಚಿದಂ ಅಂದ್ರ ಚಿತ್ತ, ಜ್ಞಾನ, ಅರಿವು ಹಾಗೂ ಅಂಬರ ಅಂದ್ರ ಆಕಾಶ. ಆಕಾಶದಷ್ಟು ಅನಂತವಾಗಿರುವ ಜ್ಞಾನವನ್ನು ಹೊಂದಿದವನೇ ಪರಮಶಿವ ಎಂಬುದು ಈ ಪದದ ಅರ್ಥ. ಅಲ್ಲದೆ ಆಕಾಶದಷ್ಟು ಅನಂತ ಜ್ಞಾನವನ್ನು ಸಂಪಾದಿಸುವುದೇ ಪ್ರತಿಯೊಬ್ಬರ ಜೀವನದ ಮುಖ್ಯ ಗುರಿ ಆಗಬೇಕು ಅನ್ನೋದು ಚಿದಂಬರಂ ದೇವಾಲಯ ನಮಗ ತಿಳಿಸಿಕೊಡುತ್ತದೆ. ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಶಿವನನ್ನ ಮೊದಲನೆಯದಾಗಿ ಆನಂದ ತಾಂಡವ ಮಾಡುತ್ತಿರುವ ನಟರಾಜ ಈ ರೂಪವನ್ನು ಅವತಾರ ಸಕಲ ತಿರುಮನಿ ಎಂದು, ಎರಡನೆಯದಾಗಿ ಸ್ಫಟಿಕಲಿಂಗ ಈ ರೂಪವನ್ನು ಸಕಲ ನಿಷ್ಮಲ ತಿರುಮನಿ ಎಂದು, ಮೂರನೆಯದಾಗಿ ಪರಮಶಿವನ ನಿರಾಕಾಶ ಸ್ವರೂಪದ ಮೂಲಕ ಪೂಜಿಸಲಾಗ್ತದ. ಈ ಮೂರನೇ ನಿರಾಕಾರ ಸ್ವರೂಪವನ್ನು ಚಿದಂಬರ ರಹಸ್ಯ ಎಂದು ಕರೆಯಲಾಗ್ತದ. ಇಲ್ಲಿನ ಒಂದು ಗರ್ಭಗುಡಿಯಲ್ಲಿ ಬೇರೆ ಶಿವಾಲಯಗಳಂತೆ ಶಿವಲಿಂಗ ಇಲ್ಲ. ಖಾಲಿ ಇರುವಂಥ ಗರ್ಭಗುಡಿಯನ್ನೇ ಆಕಾಶಲಿಂಗ ಅಂತ ಕರೀತಾರ. ಈ ಒಂದು ಸ್ವರೂಪವನ್ನು ಶೂನ್ಯ ಸ್ವರೂಪ ಅಂತ ಹೇಳಿ ಕರೀತಾರ.
ಹೆಂಗೆ ಆಕಾಶಕ್ಕೆ ಒಂದು ಆಕಾರ ಇರಂಗಿಲ್ಲೋ ಹಂಗ ಇಲ್ಲಿ ಶಿವನಿಗೆ ಯಾವುದೇ ಆಕಾರ ಇಲ್ಲ. ಖಾಲಿ ಇರುವಂತಹ ಗರ್ಭಗುಡಿ ಒಳಗ ಗೋಡೆಯ ಮೇಲೆ ಒಂದು ಚಕ್ರಾಕೃತಿಯನ್ನು ಕೆತ್ತಲಾಗ್ಯದ ಹಾಗೂ ಆ ಚಕ್ರಾಕೃತಿ ಮೇಲೆ ಒಂದು ಬಿಲ್ವಪತ್ರೆ ಹಾರ ತೂಗು ಬಿಡಲಾಗ್ಯದ. ಆದ್ರ ಅದು ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಆ ಜಾಗನ ತೆರೆ ಎಳೆದು ಮುಚ್ಚಿರ್ತಾರ. ಪೂಜೆ ಮಾಡುವಾಗ ಮಾತ್ರ ಆ ತೆರೆ ಸರಸ್ತಾರ. ಆಗ ನಮ್ಮ ಸಾಮಾನ್ಯ ಕಣ್ಣುಗಳಿಗೆ ಶಿವನ ಆಕಾಶಲಿಂಗ ಸ್ವರೂಪ ಹೆಂಗೆ ಕಾಣಿಸ್ತದ ಅನ್ನೋದು ನಮ್ಮ ಗ್ರಹಿಕೆಗೆ ಬಿಟ್ಟಿದ್ದು. ಕೆಲವೇ ಕೆಲವು ಯೋಗಿಗಳಿಗೆ, ಸಾಧಕರಿಗೆ ಇಲ್ಲೇ ಶಿವ ಪಾರ್ವತಿಯರು ನೃತ್ಯ ಮಾಡ್ತಾ ಇದ್ದಂಗ ಇಲ್ಲಿ ಲಿಂಗ ಸ್ವರೂಪವಾಗಿ ಕಾಣಿಸ್ತಾರಂತ. ಹಲವರ ಗ್ರಹಿಕೆಗೆ ಹಲವು ವಿಧವಾಗಿ ಕಾಣುವ ಈ ನಿರಾಕಾರ ಸ್ವರೂಪವೇ ಚಿದಂಬರ ರಹಸ್ಯ. ಹೆಸರಾಂತ ಭೌತ ವಿಜ್ಞಾನಿಯೊಬ್ಬರು ತಮ್ಮ ಭೌತ ವಿಜ್ಞಾನದ ಕುರಿತಾಗಿ ಬರೆದಂತಹ ಕೃತಿಯೊಳಗ ಅಣುಗಳಲ್ಲಿ ಪ್ರೋಟಾನ್, ನ್ಯೂಟ್ರಾನ್ ಹಾಗೂ ಎಲೆಕ್ಟ್ರಾನ್ಗಳ ಚಲನೆ ಸಾಕ್ಷಾತ್ ನಟರಾಜನ ನೃತ್ಯ ಭಂಗಿಯೊಳಗೆ ಇರ್ತಾವಂತ ಉಲ್ಲೇಖ ಮಾಡ್ಯಾರ. ಭೂಮಿಯ ಅಯಸ್ಕಾಂತೀಯ ಶಕ್ತಿಯ ಆಧಾರದ ಮೇಲೆ ಅಕ್ಷಾಂಶ ಹಾಗೂ ರೇಖಾಂಶಗಳ ಎಳಿತಾರ. ಅದರ ಸಮಭಾಜಕ ರೇಖೆ ಇದೇ ಚಿದಂಬರಂ ದೇವಾಲಯದ ಮೂಲಕ ಹಾದು ಹೋಗುವುದೊಂದು ವಿಶೇಷ. ಅಂದ್ರ ಈ ಚಿದಂಬರಂ ದೇವಾಲಯ ವಿಶ್ವದ ಕೇಂದ್ರ ಬಿಂದು. ಈ ವಿಶೇಷವನ್ನು ಸುಮಾರು 5000 ವರ್ಷಗಳ ಹಿಂದೆ ತಮಿಳು ಸಾಹಿತಿಯಾದ ತಿರುಮುಳಾರ್ ಅವರು ತಮ್ಮ ಕೃತಿಯೊಳಗ ಉಲ್ಲೇಖ ಮಾಡ್ಯಾರ. ಕಾಳಹಸ್ತಿ ದೇವಾಲಯ, ಕಾಂಚೀಪುರಂನ ಏಕಂಬರೇಶ್ವರ ದೇವಾಲಯ ಹಾಗೂ ಚಿದಂಬರಂನ ನಟರಾಜ ದೇವಾಲಯ, ಈ ಮೂರು ದೇವಾಲಯಗಳು ಭಾರತ ನಕ್ಷೆಯೊಳಗೆ ಒಂದೇ ರೇಖೆಯಡಿಯಲ್ಲಿ ಬರುವುದು ಇನ್ನೊಂದು ವಿಶೇಷ. ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಭರತನಾಟ್ಯ ಕಲೆ ಹುಟ್ಟಿದ್ದೇ ಇಲ್ಲಿಂದ. ಈ ದೇವಸ್ಥಾನದ ಮುಖ್ಯದ್ವಾರದಿಂದ ಪ್ರವೇಶ ಮಾಡಿದ ಮೇಲೆ ಕಾಣಿಸುವಂಥ ಗೋಡೆಗಳ ಮೇಲೆ ನಟರಾಜನ 108 ಭಂಗಿಗಳ ಚಿತ್ರಗಳನ್ನು ಕಲ್ಲಿನಲ್ಲಿ ಕೆತ್ತ್ಯಾರ. ಬಹುತೇಕ ಭರತನಾಟ್ಯ ಕಲಾವಿದರು ತಮ್ಮ ರಂಗ ಪ್ರವೇಶವನ್ನು ಇಲ್ಲಿಂದನೇ ಮಾಡ್ತಾರ. ಅಂತಹ ಕಲಾವಿದರಿಗೆ ಮತ್ತು ಭವಿಷ್ಯದ ಕಲಾವಿದರಿಗೆ ಪಯಣಿಗರು ತಂಡದಿಂದ ಶುಭ ಹಾರೈಸುತ್ತಾ ಈ ವಿಡಿಯೋವನ್ನು ಕೊನೆ ತನಕ ನೋಡಿರುವ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.